ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ ಗೆಳೆಯರೇ, Divine Kannada ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಗೆಳೆಯರೇ, ಈ ಪ್ರಪಂಚದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಗೂ ಒಂದು ಬಲವಾದ ಕಾರಣವಿರುತ್ತದೆ. ಯಾವುದೂ ಕೂಡ ಇಲ್ಲಿ ಕಾಕತಾಳೀಯವಲ್ಲ. ನೀವು ಈ ವಿಡಿಯೋವನ್ನು ಕ್ಲಿಕ್ ಮಾಡಿದ್ದೀರಾ ಅಂದರೆ ಅಥವಾ ನಿಮ್ಮ ಮೊಬೈಲ್ನಲ್ಲಿ ಈ ವಿಡಿಯೋ ಪ್ರತ್ಯಕ್ಷವಾಗಿದೆ ಅಂದರೆ ನಂಬಿ, ಆ ಬ್ರಹ್ಮಾಂಡ ಅಥವಾ ಆ ದೇವರು ನಿಮಗೆ ಏನೋ ಒಂದು ದೊಡ್ಡ ಸಂದೇಶವನ್ನು, ಒಂದು ಶುಭ ಸುದ್ದಿಯನ್ನು ನೀಡಲು ಬಯಸುತ್ತಿದ್ದಾನೆ ಎಂದರ್ಥ. ನೀವು ಎಂದಾದರೂ ರಸ್ತೆಯಲ್ಲಿ ಹೋಗುವಾಗ ಕಾರಿನ ನಂಬರ್ ಪ್ಲೇಟ್ ಮೇಲೆ ಅಥವಾ ಫೋನ್ ನಂಬರ್ನಲ್ಲಿ, ಬಿಲ್ ಕಟ್ಟುವಾಗ ಅಥವಾ ಡಿಜಿಟಲ್ ಗಡಿಯಾರದಲ್ಲಿ ಹೀಗೆ ಎಲ್ಲಾದರೂ ಪದೇ ಪದೇ ಸೆವೆನ್ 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 ಅಂದರೆ ಏಳು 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 ಸಂಖ್ಯೆಯನ್ನು ನೋಡಿದ್ದೀರಾ? ಒಂದು ವೇಳೆ ನೋಡಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಒಂದು ಸೆಕೆಂಡ್ ಕೂಡ ಸ್ಕಿಪ್ ಮಾಡಬೇಡಿ. ಯಾಕೆಂದರೆ ಸೆವೆನ್ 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 ಇದು ಸಾಮಾನ್ಯ ಸಂಖ್ಯೆಯಲ್ಲ. ಸಂಖ್ಯಾಶಾಸ್ತ್ರದಲ್ಲಿ ಮತ್ತು ಆಧ್ಯಾತ್ಮಿಕ ಜಗತ್ತಿನಲ್ಲಿ ಇದನ್ನು ಜಾಕ್ಪಾಟ್ ನಂಬರ್ ಅಥವಾ ದೇವರ ಸಂಖ್ಯೆ ಎಂದು ಕರೆಯಲಾಗುತ್ತದೆ. ನಿಮಗೆ ಈ ಸಂಖ್ಯೆ ಕಾಣಿಸುತ್ತಿದೆ ಅಂದರೆ ನಿಮ್ಮ ಹಣೆಬರಹವೇ ಬದಲಾಗುವ ಸಮಯ ಬಂದಿದೆ ಎಂದರ್ಥ. ಮೊದಲಿಗೆ ನಾವು ಏಳನೇ ಶಕ್ತಿಯನ್ನು ಅರ್ಥಮಾಡಿಕೊಳ್ಳಬೇಕು. ಈ ಬ್ರಹ್ಮಾಂಡದಲ್ಲಿ ಏಳನೇ ಸಂಖ್ಯೆಗೆ ಬಹಳ ವಿಶೇಷವಾದ ಮತ್ತು ಪವಿತ್ರವಾದ ಸ್ಥಾನವಿದೆ. ನೀವು ಗಮನಿಸಿರಬಹುದು, ವಾರಕ್ಕೆ ದಿನಗಳು ಏಳು, ನಮ್ಮ ದೇಹದಲ್ಲಿರುವ ಶಕ್ತಿಚಕ್ರಗಳು ಏಳು, ಮಳಬಿಲ್ಲಿನ ಬಣ್ಣಗಳು ಏಳು, ಸಂಗೀತದ ಸ್ವರಗಳು ಅಂದರೆ ಸಪ್ತಸ್ವರಗಳು ಕೂಡ ಏಳು. ನಮ್ಮ ಹಿಂದೂ ಧರ್ಮದಲ್ಲಿ ಸಪ್ತರ್ಷಿಗಳು, ಮದುವೆಯಲ್ಲಿ ಸಪ್ತಪದಿ, ಹೀಗೆ ಎಲ್ಲದರಲ್ಲೂ ಏಳು ಹಾಸುಹೊಕ್ಕಾಗಿದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಏಳನೇ ಸಂಖ್ಯೆಯು ಕೇತು ಗ್ರಹವನ್ನು ಪ್ರತಿನಿಧಿಸುತ್ತದೆ. ಕೇತು ಅಂದರೆ ಮೋಕ್ಷ, ಕೇತು ಅಂದರೆ ಆಳವಾದ ಜ್ಞಾನ ಮತ್ತು ನಮ್ಮ ಒಳಗಿನ ಧನಿ, ಇಂಟ್ಯೂಷನ್. ಯಾವಾಗ ಒಬ್ಬ ಮನುಷ್ಯನಿಗೆ ಏಳನೇ ಸಂಖ್ಯೆ ಅಥವಾ ಸೆವೆನ್ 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 ಕಾಣಿಸಲು ಶುರುವಾಗುತ್ತದೆಯೋ ಅದರರ್ಥ ಅವನ ಅದೃಷ್ಟದ ಬಾಗಿಲು ತೆರೆಯುತ್ತಿದೆ ಮತ್ತು ದೈವಶಕ್ತಿ ಅವನ ಜೊತೆಗಿದೆ ಎಂದರ್ಥ. ಸೆವೆನ್ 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 ಅಂದರೆ ಏಳರ ಶಕ್ತಿ ಮೂರು ಪಟ್ಟು ಹೆಚ್ಚಾಗಿದೆ ಎಂದರ್ಥ. ಇದು ಬ್ರಹ್ಮಾಂಡದಿಂದ ಅಥವಾ ನಿಮ್ಮ ಇಷ್ಟದೇವರಿಂದ ಅಥವಾ ನಿಮ್ಮ ಏಂಜಲ್ಸ್ ಕಡೆಯಿಂದ ಬರುತ್ತಿರುವ ಒಂದು ನೇರವಾದ ಕರೆ. ಮಗು, ನೀನು ಚಿಂತಿಸಬೇಡ, ನಾನು ನಿನ್ನ ಜೊತೆಗಿದ್ದೇನೆ, ನಿನ್ನ ಕಷ್ಟಗಳು ಕರಗುವ ಸಮಯ ಬಂದಿದೆ ಎಂದು ದೇವರು ಹೇಳುವ ಒಂದು ರೀತಿ ಇದು. ಹಾಗಾದರೆ ಸೆವೆನ್ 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 ಪದೇ ಪದೇ ಕಾಣಿಸಿದರೆ ಏನರ್ಥ?
ಇದನ್ನು ನಾವು ಜಾಕ್ಪಾಟ್ ಎಂದು ಯಾಕೆ ಕರೆಯುತ್ತೇವೆ? ಗೆಳೆಯರೇ, ನೀವು ಕಳೆದ ಕೆಲವು ವರ್ಷಗಳಿಂದ ಅಥವಾ ಕಳೆದ ಕೆಲವು ತಿಂಗಳುಗಳಿಂದ ತುಂಬಾ ಕಷ್ಟಪಟ್ಟಿರಬಹುದು, ಹಣಕ್ಕಾಗಿ ಪರದಾಡಿರಬಹುದು, ಸಾಲದ ಬಾಧೆ ಇರಬಹುದು, ಅಥವಾ ನೀವು ಅಂದುಕೊಂಡ ಕೆಲಸಗಳು ಅರ್ಧಕ್ಕೆ ನಿಂತಿರಬಹುದು. ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಪ್ರತಿಫಲ ಸಿಗದೆ ಸೋತು ಹೋಗಿರಬಹುದು. ಆದರೆ ಯಾವಾಗ ಸೆವೆನ್ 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 ನಿಮ್ಮ ಕಣ್ಣಿಗೆ ಬೀಳುತ್ತದೆಯೋ ಅದರರ್ಥ ನಿಮ್ಮ ಪರೀಕ್ಷೆಯ ಸಮಯ ಮುಗಿದಿದೆ, ಈಗ ಬಹುಮಾನದ ಸಮಯ ಶುರುವಾಗಿದೆ ಎಂದರ್ಥ. ಹೌದು, ಸೆವೆನ್ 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 ಅಂದರೆ ಅನಿರೀಕ್ಷಿತ ಪವಾಡ, ಅನ್ಎಕ್ಸ್ಪೆಕ್ಟೆಡ್ ಮಿರಾಕಲ್ ಎಂದರ್ಥ. ಇದರ ಮೊದಲ ಅರ್ಥ ನೀವು ಸರಿಯಾದ ದಾರಿಯಲ್ಲಿದ್ದೀರಾ ಎಂದು. ನಿಮಗೆ ಅನೇಕ ಬಾರಿ ಸಂಶಯ ಬರುತ್ತದೆ, ನಾನು ಮಾಡ್ತಿರೋದು ಸರಿಯಾ, ನಾನು ತಗೊಂಡಿರೋ ನಿರ್ಧಾರ ಸರಿಯಾ ಅಂತ. ಸೆವೆನ್ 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 ಕಂಡರೆ ಯೂನಿವರ್ಸ್ ಹೇಳ್ತಿದೆ, ಮುಂದುವರಿ, ನೀನು ಮಾಡ್ತಿರೋದು ಸರಿಯಿದೆ, ನಿನಗೆ ಜಯ ಸಿಕ್ಕೇ ಸಿಗುತ್ತೆ, ಭಯಪಡುವ ಅವಶ್ಯಕತೆಯಿಲ್ಲ.
ಇದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನ್ಯ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೆ ನೀವು ತಿಳಿದುಕೊಳ್ಳಿ.
ಎರಡನೆಯದಾಗಿ ಮತ್ತು ಅತ್ಯಂತ ಮುಖ್ಯವಾಗಿ, ಇದು ಆರ್ಥಿಕ ಅಭಿವೃದ್ಧಿಯ ಸಂಕೇತ. ಇದನ್ನು ಧನಲಾಭದ ಸಂಕೇತ ಎಂದು ಕರೆಯಲಾಗುತ್ತದೆ. ನೀವು ನಿರೀಕ್ಷೆ ಮಾಡದ ಕಡೆಯಿಂದ ಹಣ ಬರುವ ಸಾಧ್ಯತೆ ಇರುತ್ತದೆ. ಅದು ಲಾಟರಿ ಆಗಿರಬಹುದು, ಬಿಸ್ನೆಸ್ನಲ್ಲಿ ಲಾಭ ಆಗಿರಬಹುದು, ಸಂಬಳ ಹೆಚ್ಚಳ ಆಗಿರಬಹುದು ಅಥವಾ ಹಳೆಯ ಸಾಲ ವಾಪಸ್ ಬರುವುದು ಆಗಿರಬಹುದು. ಸೆವೆನ್ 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 ಅಂದರೆ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮ್ಮ ಕಡೆಗೆ ಹರಿದು ಬರುತ್ತಿದೆ ಎಂದರ್ಥ.
ಮೂರನೆಯದಾಗಿ ಅಡೆತಡೆಗಳ ನಿವಾರಣೆ. ಇಷ್ಟು ದಿನ ನಿಮ್ಮ ಕೆಲಸಕ್ಕೆ ಯಾರು ಅಡ್ಡಿ ಮಾಡುತ್ತಿದ್ದರೋ ಆ ನೆಗೆಟಿವ್ ಶಕ್ತಿಗಳು ಮತ್ತು ಅಡೆತಡೆಗಳು ತಾನಾಗಿಯೇ ದೂರವಾಗುತ್ತವೆ. ಒಟ್ಟಾರೆಯಾಗಿ ಹೇಳುವುದಾದರೆ ಸೆವೆನ್ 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 ಅಂದರೆ ಶುಭ ಸುದ್ದಿ, ಗುಡ್ ನ್ಯೂಸ್. ಮುಂದಿನ ಏಳು ದಿನಗಳಲ್ಲಿ ಅಥವಾ ಏಳು ವಾರಗಳಲ್ಲಿ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಪಾಸಿಟಿವ್ ಬದಲಾವಣೆಯನ್ನು ನೀವು ನೋಡಲಿದ್ದೀರಿ. ಈಗ ಪ್ರಶ್ನೆ ಬರುತ್ತದೆ, ಸೆವೆನ್ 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 ಕಂಡ ತಕ್ಷಣ ನಾವು ಏನು ಮಾಡಬೇಕು? ತುಂಬಾ ಜನ ಏನ್ ಮಾಡ್ತಾರೆ ಅಂದರೆ, ಓ ನಂಬರ್ ನೋಡ್ದೆ ಅಂತ ಸುಮ್ಮನೆ ಇಗ್ನೋರ್ ಮಾಡ್ತಾರೆ. ಹೀಗೆ ಮಾಡಿದರೆ ಬಂದ ಅದೃಷ್ಟ ವಾಪಸ್ ಹೋಗುತ್ತದೆ. ಸೆವೆನ್ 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 ಕಂಡ ತಕ್ಷಣ ಅದು ಎಲ್ಲೇ ಇರಲಿ, ಒಂದು ಕ್ಷಣ ಮನಸ್ಸಿನಲ್ಲೇ ನಿಲ್ಲಿ. ದೀರ್ಘವಾಗಿ ಉಸಿರು ತಗೊಳ್ಳಿ. ಮನಸ್ಸಿನಲ್ಲೇ ಧನ್ಯವಾದಗಳು ಎಂದು ಹೇಳಿ. ವಿಶ್ವವೇ, ನಿನ್ನ ಸಂದೇಶ ನನಗೆ ತಲುಪಿದೆ, ನಾನು ಇದನ್ನು ಸ್ವೀಕರಿಸುತ್ತೇನೆ ಎಂದು ಭಾವಿಸಿ. ಆ ಕ್ಷಣದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಏನು ಓಡುತ್ತಿತ್ತೋ ಅಥವಾ ನೀವು ಏನು ಕೇಳುತ್ತಿದ್ದರೋ ಅದಕ್ಕೆ ಉತ್ತರ ಸಿಕ್ಕಿದೆ ಎಂದರ್ಥ. ಗೆಳೆಯರೇ, ಈ ಅದೃಷ್ಟವನ್ನು ಇನ್ನಷ್ಟು ಆಕರ್ಷಿಸಲು ನಾನು ನಿಮಗೆ ಒಂದು ಅದ್ಭುತವಾದ ಮತ್ತು ಶಕ್ತಿಶಾಲಿಯಾದ ತಂತ್ರವನ್ನು ಹೇಳಿಕೊಡುತ್ತೇನೆ. ಇದನ್ನು ನೀವು seven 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 mirror technique ಅಥವಾ ಸೆವೆನ್ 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 ಕೈ ಮೇಲಿನ ತಂತ್ರ ಅಂತ ಕರೆಯಬಹುದು. ನಿಮಗೆ ಯಾವಾಗ ಈ ನಂಬರ್ ಕಾಣಿಸುತ್ತದೋ ಅಥವಾ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಜಾಕ್ಪಾಟ್ ಬೇಕು ಅನಿಸಿದಾಗ ಈ ಪ್ರಯೋಗ ಮಾಡಿ. ಇದಕ್ಕೆ ಬೇಕಾಗಿರುವುದು ಕೇವಲ ಒಂದು ನೀಲಿ ಬಣ್ಣದ ಪೆನ್ನು. ರೆಡ್ ಅಥವಾ ಬ್ಲ್ಯಾಕ್ ಬೇಡ. ನೀಲಿ ಬಣ್ಣ ಗುರುಗ್ರಹ ಮತ್ತು ವಿಸ್ತರಣೆಯನ್ನು ಸೂಚಿಸುತ್ತದೆ. ನೀವು ಬೆಳಗ್ಗೆ ಎದ್ದ ತಕ್ಷಣ ಅಥವಾ ರಾತ್ರಿ ಮಲಗುವ ಮುನ್ನ ನಿಮ್ಮ ಎಡಗೈ ಮಣಿಕಟ್ಟಿನ ಮೇಲೆ, ಅಂದರೆ ನಾವು ವಾಚ್ ಕಟ್ಟುವ ಜಾಗದಲ್ಲಿ ನೀಲಿ ಪೆನ್ನಿನಿಂದ ಚಿಕ್ಕದಾಗಿ ಸೆವೆನ್ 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 ಎಂದು ಬರೆಯಿರಿ. ನೆನಪಿರಿ, ಎಡಗೈ ಅಂದರೆ ನಾವು ಸ್ವೀಕರಿಸುವ ಕೈ, ರಿಸೀವಿಂಗ್ ಹ್ಯಾಂಡ್. ಬಲಗೈಯಿಂದ ನಾವು ಕೊಡುತ್ತೇವೆ, ಎಡಗೈಯಿಂದ ನಾವು ಬ್ರಹ್ಮಾಂಡದ ಶಕ್ತಿಯನ್ನು ಸ್ವೀಕರಿಸುತ್ತೇವೆ. ಒಂದು ವೇಳೆ ನೀವು ಎಡಗೈ ಪದ್ಧತಿ ಉಳ್ಳವರಾಗಿದ್ದರೆ ಬಲಗೈ ಮೇಲೆ ಬರೆಯಿರಿ. ಬರೆಯುವಾಗ ಸುಮ್ಮನೆ ಬರೆಯಬೇಡಿ, ನಿಮ್ಮ ಮನಸ್ಸಿನಲ್ಲಿ ಒಂದು ದೃಢವಾದ ಸಂಕಲ್ಪ ಇರಬೇಕು. ನನ್ನ ಜೀವನಕ್ಕೆ ಅದೃಷ್ಟ ಹರಿದು ಬರುತ್ತಿದೆ, ನನಗೆ ಬರಬೇಕಾದ ಹಣ ಕೈ ಸೇರುತ್ತಿದೆ ಅಥವಾ ನಾನು ಅಂದುಕೊಂಡ ಕೆಲಸ ಯಶಸ್ವಿಯಾಗಿದೆ ಎಂದು ಭಾವಿಸಿ ಬರೆಯಿರಿ. ಬರೆದ ನಂತರ ಆ ಸಂಖ್ಯೆಯ ಮೇಲೆ ಮೂರು ಬಾರಿ ನಿಮ್ಮ ಬಲಗೈಯನ್ನು ಇಟ್ಟು ಕಣ್ಣು ಮುಚ್ಚಿ ಆ ಆಸೆ ಈಗಾಗಲೇ ಈಡೇರಿದೆ ಎಂದು ಕಲ್ಪಿಸಿಕೊಳ್ಳಿ. ವಿಜುವಲೈಸ್. ಇದನ್ನು ಯಾರಿಗೂ ತೋರಿಸುವ ಅವಶ್ಯಕತೆ ಇಲ್ಲ. ಸ್ನಾನ ಮಾಡುವಾಗ ಅಥವಾ ಕೈ ತೊಳೆಯುವಾಗ ಅದು ಅಳಿಸಿ ಹೋದರೆ ಪರವಾಗಿಲ್ಲ, ಮತ್ತೆ ಬರೆಯಬಹುದು. ಹೀಗೆ ಸತತವಾಗಿ ಕನಿಷ್ಠ ಏಳು ದಿನಗಳ ಕಾಲ ಮಾಡಿ ನೋಡಿ. ಇದನ್ನು ಮಾಡುವುದರಿಂದ ಏನಾಗುತ್ತದೆ ಗೊತ್ತೇ? ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್, ಒಳಮನಸ್ಸು ನೇರವಾಗಿ ಸೆವೆನ್ ಸೆವೆನ್ ಸೆವೆನ್ನ ಫ್ರೀಕ್ವೆನ್ಸಿಗೆ ಕನೆಕ್ಟ್ ಆಗುತ್ತದೆ. ನಿಮ್ಮ ಆರಾ ಬದಲಾಗುತ್ತದೆ. ನಿಮ್ಮ ಸುತ್ತಮುತ್ತಲಿರುವ ನೆಗೆಟಿವ್ ವೈಬ್ರೇಷನ್ ಹೋಗಿ ಪಾಸಿಟಿವ್ ವೈಬ್ರೇಷನ್ ಬರುತ್ತದೆ. ಎಲ್ಲಿ ಸೋಲು ಇತ್ತೋ ಅಲ್ಲಿ ಗೆಲುವು ಹುಡುಕಿಕೊಂಡು ಬರುತ್ತದೆ.
ಗೆಳೆಯರೇ, ನೆನಪಿರಲಿ, ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಇಸವಿ ಹತ್ತಿರ ಬರುತ್ತಿದೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಮುಂಬರುವ ದಿನಗಳು ಆಧ್ಯಾತ್ಮಿಕ ಮತ್ತು ಆರ್ಥಿಕ ಬೆಳವಣಿಗೆಯ ದಿನಗಳು. ಇಂಥ ಸಮಯದಲ್ಲಿ seven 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 angel number ನಿಮ್ಮ ಕಣ್ಣಿಗೆ ಬಿದ್ದರೆ ಅಥವಾ ಈ ವಿಡಿಯೋ ಮೂಲಕ ನೀವು ಈ ನಂಬರ್ ಬಗ್ಗೆ ತಿಳ್ಕೊಳ್ತಾ ಇದ್ದೀರಾ ಅಂದ್ರೆ ನೀವೇ ಪುಣ್ಯವಂತರು. ಇದು ಬರೀ ಸಂಖ್ಯೆಯಲ್ಲ, ಇದು ನಿಮ್ಮ ಭವಿಷ್ಯದ ಕನ್ನಡಿ. ನಿಮ್ಮ ಕಷ್ಟಗಳು ಕರಗುವ ಸಮಯ, ಕತ್ತಲೆಯಿಂದ ಬೆಳಕಿನ ಕಡೆಗೆ ನಡೆಯುವ ಸಮಯ. ಬ್ರಹ್ಮಾಂಡ ನಿಮ್ಮ ಮೇಲಿದೆ, ದೇವರು ನಿಮ್ಮ ಜೊತೆಗಿದ್ದಾನೆ. ಧೈರ್ಯದಿಂದ ಮುನ್ನಡೆಯಿರಿ. ಈ ವಿಡಿಯೋದಲ್ಲಿ ಹೇಳಿದ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ವಾಟ್ಸಾಪ್ನಲ್ಲಿ ಶೇರ್ ಮಾಡಿ. ಯಾರಿಗೆ ಗೊತ್ತು, ಈ ಮಾಹಿತಿ ಅವರಿಗೂ ಒಂದು ಹೊಸ ದಾರಿ ತೋರಿಸಬಹುದು. ಶೇರ್ ಮಾಡುವುದರಿಂದ ನಿಮ್ಮ ಕರ್ಮವೂ ಶುದ್ಧವಾಗುತ್ತದೆ. ಈ ಅದೃಷ್ಟದ ಸಂಕೇತವನ್ನು ಸ್ವೀಕರಿಸಲು ಈಗಲೇ ಕಮೆಂಟ್ ಬಾಕ್ಸ್ನಲ್ಲಿ "Thank you universe, I claim seven seven seven" ಎಂದು ಬರೆಯಿರಿ. ನಿಮ್ಮ ನಂಬಿಕೆ ಎಷ್ಟಿದೆಯೋ ಅಷ್ಟು ಬೇಗ ಫಲ ಸಿಗುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ರೋಚಕವಾದ ಮತ್ತು ಅದ್ಭುತವಾದ ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ನಗುತ್ತಾ ಇರಿ, ಖುಷಿಯಾಗಿರಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.